ಅವರು ಆಗಮಿಸಿದ್ದಾರೆ. ಮತ್ತೆ ನಮ್ಮ ಶುಭಾನಂದ್ ಅವರೇ, ನನ್ನ ಎಲ್ಲ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳೇ, ಪಂಚಪಾಂಡವರು ನನಗೆ ಮೇಡಮ್ ಅವ್ರು ಹೇಳೋದು ಇನ್ನೊಬ್ರು ಇಲ್ಲ ಅಂತ, ಅದಕ್ಕೆ ಅವ್ರು ಆಚೆ ನಿಂತಿದ್ರು, ಕರೆಸ್ದೆ ನಾನಿಲ್ಲ ಮಾಡ್ತಾ ಇದ್ದೆ. ನಿಜವಾಗ್ಲೂ ತುಂಬದ ಕುಟುಂಬ. ಯಾಕೆಂದ್ರೆ ನಾನು ಚಂದ್ರಪ್ಪನ ಚಂದ್ರಶೇಖರ್ಗೂ ಶಿವಣ್ಣವ್ರನ್ನ ಸುಮಾರು ಇಪ್ಪತ್ತು ವರ್ಷದಿಂದ ಅವ್ರು ನೋಡ್ತಾ ಇದ್ದೀನಿ. ಇವ್ರು ನೋಡೋದು ಒಂಥರ ತುಂಬದ್ ಕೊಡೋ ಥರ ಎಲ್ಲೂ ಒಂದು ಒಂದು ಮಾತಾಡಲಿಲ್ಲ ಸರ್, ನಮಸ್ಕಾರ ಅಷ್ಟೇ ಹೇಳ್ತಾ ಇದ್ದಿದ್ದು. ಆದರೆ ಇವರ ಒಂದು ಕರ್ತವ್ಯ ನಿಷ್ಠೆ ನೀವೆಲ್ಲ ಸೇರಿರೋದು ನೋಡಿದ್ರೆ ಅವರು ಯಾವ ರೀತಿ ಕರ್ತವ್ಯ ನಿರ್ವಹಿಸಿದ್ದಾರೆ, ಯಾವ ರೀತಿ ಜನಪ್ರೀತಿಯನ್ನು ಗಳಿಸಿದ್ದಾರೆ ನೀವೆಲ್ಲಕ್ಕೆಂದ್ರೆ ಒಂದು ನಾವು ಹೇಳ್ತಾ ಇದ್ರು ಶಿವಣ್ಣವ್ರು, ನಮ್ಮ ಪ್ರಕಾಶ್ ಹೇಳಿದ್ರು, ಯಾರಾದ್ರೂ ಸತ್ತಾಗ ಎಷ್ಟು ಜನ ಸೇರ್ತಾರೆ ಅನ್ನೋದ್ರ ಮೇಲೆ ಅವನ ಘನತೆ ಗೌರವಗಳನ್ನ ಅಳೀತಾ ಇದ್ರು ಹಿಂದೆ ಎಲ್ಲ. ಹಾಗಾಗಿ ಒಂದು ಕ ನಾವು ಏನಾದ್ರು ಸಮಾಜದಲ್ಲಿ ಒಂದು ಸೊಸೈಟಿಗೆ ಒಂದು ಶಾಲೆಗೆ ಕರ್ತವ್ಯನ ನಿರ್ವಹಿಸಿದೀವಿ, ಒಳ್ಳೆ ಕೆಲಸವನ್ನು ಮಾಡಿದೀವಿ ಅನ್ನೋದಾದ್ರೆ ಈಗ ನೀವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಆ ಚಂದ್ರಪ್ಪ ಅವ್ರಿಗೆ ತಮಗೆಲ್ಲ ಗೊತ್ತಿದೆ, ಸರ್ಕಾರಿ ನೌಕರರಾದ್ಮೇಲೆ ನಿವೃತ್ತಿ ಅನ್ನೋದು ನಮಗೆ ನಿಮ್ಗೆಲ್ಲ ಅದು ಕಟ್ಟಿಟ್ಟು ಬತ್ತಿ. ಒಂದಿನ ಅಲ್ಲ ಒಂದಿನ ನಾವೆಲ್ಲ ನಿವೃತ್ತಿ ಹೊಂದಲೇಬೇಕಾಗತ್ತೆ ಅಂತ ಒಂದು ಸುಖ ಸಂಸಾರವನ್ನು ಹೊಂದಿರ್ತಕ್ಕಂಥ. ಯಾಕಂದ್ರೆ ಮಕ್ಕಳು, ಅವರ ಶ್ರೀಮತಿಯವರು ಅವರೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಮೊಮ್ಮಕ್ಕಳು ಆ ಲೆವೆಲ್ಗೆ ಅವ್ರು ಬಂದಿದ್ದಾರೆ ನಿವೃತ್ತಿ ಆಗ್ಬೇಕಾದ್ರೆ ಅಂದ್ರೆ, ಅವರು ಮೊಮ್ಮಕ್ಕಳಿದ್ರೆ ಮನೆಯಲ್ಲಿ ಸಾಕು, ನಿವೃತ್ತಿ ಜೀವನವನ್ನ ಸಾಗಿಸೋದಕ್ಕೆ ಅದಕ್ಕಿಂತ ಸುಖವಾದಂತ ಸಮಯ ಇನ್ನೊಂದಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಆ ಆ ಒಂದು ಅಂಚಿನಲ್ಲಿರ್ತಕ್ಕಂಥ ಚಂದ್ರಪ್ಪ ಅವರಿಗೆ ನಿವೃತ್ತಿ ಜೀವನ.
ಬಿದ್ದಂತ ಚಂದ್ರಪ್ಪ ಅವರೇ ಮತ್ತು ನಮ್ಮೆಲ್ಲರ ದೂರದೃಷ್ಟಿ, ಆದ್ರೆ ಇಂಪ್ಲಿಮೆಂಟ್ ಇಲ್ಲ.
ನಿಜ.
ಚಂದ್ರಪ್ಪನಿಗೆ ಏನಾಗುತ್ತೆ ಅಂತ ಇನ್ನು ಮುಂದೆ ಏನೇನ್ ಮಾಡೋದು, ಹಿಂಗ್ ಮಾಡೋದು ಎಲ್ಲ ಹೇಳ್ತಾ ಇದ್ದಾರೆ, ಅದನ್ನ ಕಾರ್ಯ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ.
ಐಡಿಯಾಲಜಿ ಇದೆ.
ಹಂಗಾಗಿ ಯಾಕೆ ನಮ್ಗೆಲ್ಲರಿಗಿಂತ ವಿಷನ್ ಇತ್ತು ಅವ್ರಿಗೆ, ಏನ್ ಮಾಡ್ಬೋದು ಹೋಗ್ಬೋದು ಅಂತ.
ಹೌದೌದು ಸರ್.
ಅದ್ರಲ್ಲಿ ನಾವೇನ್ ಮಾಡ್ತಾ ಇದ್ರಿ ಅಂತ ಕರ್ಕೊಂಡು ಹೋಗೋಣ, ನಾವ್ ನಾವೆಲ್ಲ ಇಬ್ರು ಒಂದೇ ಪಿ ಯು ಟಿ ಸಿಲಿ ಓದಿದ್ ನಾವು, ಪ್ರಿ ವೊಕೇಶನ್ ಟ್ರೈನಿಂಗ್ ಸೆಂಟರ್ ಅಂತ, ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು. ಆಗ ಅಲ್ಲಿ ಹೇಳೋರು ಇದು ಮಾಡ್ಬೇಕು ಅದು ಮಾಡ್ಬೇಕು, ದಾರಿಲೆಲ್ಲ ಓದ್ಸೋರು, ಇದೆಲ್ಲ ನೋಡಿ ಇದು ಓದ್ಬೋದು, ಇವ್ರ ಜೊತೆ ಬಂದ್ರೆ ಇದು ಓದು ಅಂತ ಹೇಳೋರು. ಆಮೇಲೆ ಇದೆಲ್ಲ ಆದ್ಮೇಲೆ ಅಕೌಂಟ್ ಮಾಡೋದು ನನಗೆ ಇವ್ರು ಹೇಳ್ಕೊಟ್ಟಿದ್ದು, ಅಕೌಂಟ್ ಮಾಡಿಸ್ ಅದು ನಮ್ಮ ಹತ್ರ ಬರ್ತಾ ಇದ್ದು ಎಷ್ಟು, ಈಗೂ ಅಕೌಂಟ್ ಚೆನ್ನಾಗಿ ಇಟ್ಟಿದ್ದಾರೆ ಅದನ್ನ. ಏನಕ್ಕೆ ಅಂದ್ರೆ ಅವಾಗ ಪಿ ಯು ಟಿ ಸಿನಲ್ಲಿ ನಮಗೆಲ್ಲ ಹತ್ತತ್ತು ರೂಪಾಯಿ ಬರ್ತಾ ಇತ್ತು ಸ್ಟೈಪೆಂಡು, ತಿಂಗಳಿಗೆ ಹತ್ತು ರೂಪಾಯಿ, ಹತ್ತು ರೂಪಾಯಿ ಬಂದ್ರೆ ಐದು ರೂಪಾಯಿ ಖರ್ಚು. ಆಮೇಲೆ ಏನೇನು ಓದ್ಬೇಕು, ಯಾವ ಇವು ಹಾಕೊಳ್ಬೇಕು, ಲೈಬ್ರರಿ ಕರ್ಕೊಂಡು ಹೋಗೋದು ಕಲ್ಸಿದ್ದು ಇವ್ರೆ, ಪತ್ರಿಕೆಗಳು ಬರೆಯೋದು ಇವರು. ಇವ್ರು ಹೇಳ್ಕೊಟ್ರೆ ಆಮೇಲೆ ಅದು ಇಂಪ್ಲಿಮೆಂಟ್ ಜಾಸ್ತಿ ಮಾಡ್ಕೊಳ್ಳೋದು, ನಾವು ಜಾಸ್ತಿ ಮಾಡ್ಕೊಂಡ್ಬಿಟ್ವಿ.
ಹೌದು
ಹೇಳಿ ಈಗೆಲ್ಲ ಪೇಪರ್ ಬರೆಯೋದು, ವಾಚಕವಾಣಿಗೆ ಬರೆಯೋದು, ದೂರುಗಳು ಕೊಡೋದು ಎಲ್ಲ ಚೆನ್ನಾಗಿ ಗೊತ್ತಿತ್ತು.
ಹೌದು. ಗ್ರಾಹಕ ವೇದಿಕೆಗೆ ದೂರುಗಳು ಕೊಡೋದು.
ಎಲ್ಲ ಇದು ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ಆಗ ಏನಾಯ್ತು ಅಂತಂದ್ರೆ ಇವರು ಹೇಳಿ ಆಕ್ಚುಲಿ ನಾವು ಪ್ರಜಾವಾಣಿ ಎಲ್ಲ ಬರೆಯ ಶುರು ಮಾಡುವ ಒಂದು ಇವ್ರು ಬರ್ದಿದ್ರು, ಏ ಹಿಂಗ್ ಬರ್ದಿದ್ದೆ ಅಂತ ತೋರಿಸ್ತಾ ಇದ್ರು, ಅದೆಲ್ಲ ಮಾಡಿದ್ರಿ. ಆದ್ರೆ ಬಹಳ ಮಾಡಿದ್ರು, ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ಮಾಡೋರು. ನಾವು ಸ್ವಲ್ಪ ಹಂಗೆ ಇದ್ದಂಗೆ. ಚಂದ್ರಪ್ಪ ಸಿ ಆರ್ ಪಿ ಆಗಿದ್ದಾಗೂ ಅಷ್ಟೇ, ಅಲ್ಲೆಲ್ಲರೂ ಹೇಳ್ತಾ ಇದ್ರು ಮನೆಯೆಲ್ಲ ಮೈಸಂದ್ರದಲ್ಲಿ ಸಿ ಆರ್ ಪಿ ಆಗಿದ್ದಾಗ ನಮ್ನೇನು ಕೇಳ್ತಾರೆ, ಎಲ್ಲ ನೀಟಾಗಿ ಮಾಹಿತಿ ಎಲ್ಲ ಇಟ್ಕೊಂಡಿರೋರು, ಬಟನ್ ಕಳಿಸ್ತಾರೋ ಕೇಳಿದ್ದೆ ಕೇಳ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ರು. ಆಮೇಲೆ ಸ್ಕೂಲಲ್ಲಿ ಹೋದ್ರು ಅಷ್ಟೇ ಡಿಸಿಪ್ಲಿನಲ್ಲಿ ಮಾಡಿ ಒಳ್ಳೆ ಕೆಲಸ ಮಾಡಿ.
ಇವರು ಈ ತಮಿಳ್ನಾಡಿನ ಮಕ್ಕಳಿಗೆ ಕೆ ಎಸ್ ಆರ್ ಟಿ C ಒಳಗೆ ಪಾಸ್ ಕೊಡ್ತಾ ಇರಲಿಲ್ಲ. ಆ ಚಂದ್ರಕಾಂತ್ ಬೆಲ್ಲದಂತ ಗಡಿನಾಗ ಭಾಗದಲ್ಲಿ ಬಂದರು. ಆಗ ಅವರು ನನಗೆ ರಮೇಶ್ ಸರ್ ಯಾರೋ ಇದ್ರು, ತಮಿಳ್ನಾಡಲ್ಲಿ ಯಾವ್ಯಾವ ಸ್ಕೂಲ್ಗಳವ, ಅಲ್ಲಿ ಎಷ್ಟು ಜನ ಅವರ, ಎಷ್ಟು ಮಕ್ಕಳವರ ಪಟ್ಟಿ ತಗೊಂಬರ್ಬೇಕು, ನೀನು ನಿನಗೆ ಈ ಕೆಲಸ ಅಂತ ಹೇಳಿದ್ರು. ನನಗೆ ಯಾವ ಸ್ಕೂಲ್ಗೆ ಹೋಗಲಿ ತಮಿಳ್ನಾಡಲ್ಲಿ, ನನಗೆ ಕಾಂಟ್ಯಾಕ್ಟ್ ಇರಲಿಲ್ಲ. ರವಿಚಂದ್ರನ್ ಫೋನ್ ಮಾಡಿದೆ. ಆಗ ಅವ್ರೇನು ಮಾಡಿದ್ರು, ಆ ಎಲ್ಲ ಶಾಲೆಗಳ ಮಕ್ಕಳು ಎಷ್ಟು ಜನ ಓದ್ತವ್ರೆ ಅನ್ನೋದು ಪಟ್ಟಿ ಕೊಟ್ಟರು. ಆ ತಕ್ಷಣನೇ ಅದನ್ನೆಲ್ಲ ತಗೊಂಡೋಗಿ ಅವರು K S R T C department ಅಲ್ಲಿ ಶಾಂತಿನಗರದಲ್ಲಿರೋ ಸಂಸ್ಥೆ ಕೊಟ್ಟು ಒಂದು ಆರ್ಡ್ರೇ ಮಾಡ್ಸವ್ರೆ, ಗಡಿನಾಡಲ್ಲಿ ಬರೋ ಮಕ್ಕಳಿಗೆಲ್ಲ ಪಾಸ್ ಕೊಡಿಸಿ ಅನ್ನೋ ಒಂದು ಕಾರಣಕರ್ತರಾಗಿರೋರು ರವಿಚಂದ್ರನ್ ಅವರು.
ಸಮಾರಂಭದ ಘನ ಅಧ್ಯಕ್ಷತೆ ನಡೆಸತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೆಲ ಈ ಎರಡೂ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ರೆ ಇನ್ನೊಂದು ಸಭೆಗೆ ಹೋಗಬೇಕಾಗಿರೋದ್ರಿಂದ ಎಲ್ಲರೂ ಕೂಡ ಮಾತಾಡ್ತಕ್ಕಂಥ ಹಂಬಲ ಇದೆ. ಅವ್ರ ಬಗ್ಗೆ ಒಂದಿಷ್ಟು ಮಾತಾಡೋದು, ಛೇಡಿಸೋದು ಎಲ್ಲರೂ ಕೂಡ ಇದೆ. ಆದರೆ ಸ್ವಲ್ಪ ಛೇಡಿಸ್ತಕ್ಕಂಥದ್ದು ಹೆಚ್ಚು ನಮ್ಮ ಚಂದ್ರಪ್ಪರು ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡೋದು, ಇನ್ನೊಬ್ರಿಗೆ ಹೇಳ್ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡೋದು. ಅದು ರೂಢಿಸ್ಕೊಂಬಂದಾರೆ, ಅದೇನು ಮಾಡೋಕ್ಕಾಗಲ್ಲ. ಆದ್ರೆ ನಾವು ಇದು ನಾನು ಡಿ ಎಸ್ ಎಲ್ ಸಿ ಆದಮೇಲೆ ಡಿಪ್ಲೊಮಾಗೆ ಸೇರಿಸಿ ಅಂತ ಡಿಪ್ಲೊಮಾ ಕರ್ಕೊಂಡು ಇನ್ನು ಹೇಳಲೇಬೇಕು ಘಟನೆ. ಫಸ್ಟು ಬೆಂಗಳೂರು ಕರ್ಕೊಂಡು ಹೋಗಿದ್ದು ನನ್ನ. ಕರ್ಕೊಂಡೋದಾಗ ಒಂದು ರಸ್ತೆ ತೋರಿಸಿದ್ರು, ಇದೇ ರೋಡಲ್ಲಿ ಹೋಗ್ಬೇಕು, ಇದೇ ರೋಡಲ್ಲಿ ಹೋಗ್ಬೇಕು. ಆರು ತಿಂಗಳು ಅದೇ ರೋಡಲ್ಲಿ ಹೋಗಿ ಅದೇ ರೋಡಲ್ಲಿ ಬಂದೆ. ಹೇಳ್ಬಿಟ್ಟಾರಲ್ಲ, ಅಣ್ಣನ ಮಾತು ಮೀರಂಗಿಲ್ಲ. ಇನ್ನು ಮತ್ತೆ ಬೇರೆ ಮೆಜೆಸ್ಟಿಕ್ ಅವ್ರು ಕೂತ್ಕೊಂಡ್ರೆ ಅದು ಮೂರುವರೆಗೆ ಬಸ್ ಬಿಟ್ಟರೆ ಮತ್ತೆ ಆರು ಗಂಟೆವರೆಗೂ ಬಸ್ ಇಲ್ಲ. ಕಾ ಮಾರ್ಕೆಟಿಂದ ಬರ್ಬೇಕು ಅಂತ ನನಗೆ ಗೊತ್ತಿಲ್ಲ. ಈ ಹೇಳಿರೋ ಮಾತು ಮೀರಂಗಿಲ್ಲ, ಮತ್ತೆ ಕೇಳಿದ್ರೆ ಬೈತಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾನು ಒಂದು ದಿನಕ್ಕೊಂದೊಂದು ರಸ್ತೆಯನ್ನು ಹುಡುಕಿದೆ, ಯಾವ ರಸ್ತೆಗೆ ಹೋದರೆ ಹತ್ರ ಆಗ್ಬೋದು ಅಂತ. ಆಮೇಲೆ ಮಾರ್ಕೆಟಿಂದ ಬರೋದು. ಈಗ ನನಗೆ ಫಸ್ಟು ಬೆಂಗಳೂರು ತೋರಿಸ್ತಕ್ಕಂಥ ನಮ್ಮ ಅಗ್ರಜರಲ್ಲಿ ಚಂದ್ರಪ್ಪ ಅವರು. ಇನ್ನೊಂದು ವಿಶೇಷ, ನೀವು ಇವತ್ತು ಇನ್ನೇನು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಮನೆಗೆ ಎಷ್ಟು ಅಕ್ಕಿ ತೆಗೆದಿದ್ದೀನಿ, ಎಷ್ಟು ರೇಷನ್ ತೆಗೆದಿದ್ದೀನಿ, ಎಲ್ಲ ಡೈರಿಗಳು ಇವತ್ತು ಕೂಡ ಮನೇಲಿದ್ದಾವೆ. ಯಾರು ಇಟ್ಟಿದ್ದಾರೋ ಎಲ್ಲ ಗೊತ್ತಿಲ್ಲ. ಅದೆಲ್ಲ ಕೂಡ ನಿರ್ವಹಣೆ ಮಾಡ್ತಕ್ಕಂಥ ನಮ್ಮ ಕುಟುಂಬದಲ್ಲಿ ಯಾರೂ ಕೂಡ ನಾವು ಬರ್ದಿಲ್ಲ, ಬರೆಯೋದಿಲ್ಲ. ಅದನ್ನು ಇವತ್ತು ಮೂವತ್ತು ವರ್ಷದಲ್ಲಿ ಏನು ಅಕ್ಕಿ ರೇಟ್ ಇತ್ತು, ಮೂವತ್ತು ವರ್ಷದಲ್ಲಿ ಏನು ಮೆಣಸಿನ್ಕಾಯಿ ರೇಟ್ ಇತ್ತು, ಇವತ್ತು ಅವ್ರ ಹತ್ರ ದಾಖಲೆ ಇದೆ. ಇದು ನಿಮಗೆಲ್ಲ ಇನ್ನೂ ಯಾರನ್ನ ಬರೆಯಂಗಿದ್ರೆ ಬರೀರಿ, ಅದನ್ನೊಂದು ಕಾದಂಬರಿ ಮಾಡಿಬಿಡು ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಇರಲಿ, ವೇತನದ್ದು ಕೂಡ ಸಂಬಳ, ಪ್ರಥಮವಾಗಿ ಸೇರಿದ ಸಂಬಳ ಎಷ್ಟು, ತಮಿಳ್ನಾಡಾಗ ಸಂಬಳ ಎಷ್ಟು ತಗೊಂಡಿದ್ದೀರಿ, ಇಲ್ಲೇ ಸಂಬಳ ಎಲ್ಲ ಕೂಡ ಇದೆ. ಇವತ್ತು ಅವರು ತಮಿಳ್ನಾಡಲ್ಲಿ ಫಿಫ್ಟಿ ಪರ್ಸೆಂಟ್ ಟಾರ್ಗೆಟ್ ಮಾಡಿಬಿಟ್ರು. ಇಲ್ಲ ಅಂದರೆ ಇವತ್ತು ನಮಗಿಂತ ಇನ್ಸ್ಪೆಕ್ಟರ್ ಆಗಿ ರಿಟೈರ್ಡ್ ಆಗ್ತಕ್ಕಂಥ ಅವಕಾಶ ಇತ್ತು. ಬಹುಶಃ ಅವ್ರಿಗೆ ಕೆಲವೆಲ್ಲ ಅವಕಾಶಗಳು ವಂಚಿತವಾದರು. ಆಮೇಲೆ ನಮ್ಮ ಶುಭಾನಂದ್ ಹೇಳ್ದಂಗೆ ನಾವು ಯಾರೂ ಕೂಡ ಹತ್ತು ರೂಪಾಯಿ ಲಂಚವನ್ನು ಕೊಟ್ಟು ಸರ್ಕಾರಿ ಹುದ್ದೆಗೆ ನಾವು ಸೇರಿದವರಲ್ಲ.
ಅಲ್ಲ, ನಮ್ಮ ಸಾಮರ್ಥ್ಯದ ಮೇಲೆ ಎಲ್ಲರೂ ಕೂಡ ಯಾರು ಕೂಡ ಯಾವುದೇ ಇನ್ಫ್ಲೂಯೆನ್ಸ್ ಆಗಲಿ ಇನ್ನೊಂದಾಗಲಿ ಯಾವುದೂ ಮಾಡ್ತಾರಿಲ್ಲ. ನಮ್ಮ ಅಣ್ಣವ್ರಿಗೆ ಅಂಥ ಕಾಲದಲ್ಲೇ ಅಂಡರ್ ಸೆಕ್ರೆಟರಿ ರೆಕಮೆಂಡ್ ಮಾಡ್ತಕ್ಕಂಥ ಅವಕಾಶ ನಮಗಿತ್ತು. ನಮ್ಮ ಕುಟುಂಬದ ಒಬ್ಬ ದಪ್ಪಣ್ಣ ಅಂತಿದ್ರು, ಅವರು ಒಂದು ಫೋನ್ ಹಾಕಿದರೆ ನಮಗೆಲ್ಲ ಕೆಲಸ ಕೊಡಿಸ್ತಕ್ಕಂಥ ಚೈತನ್ಯ ಇದ್ದರು. ಅವತ್ತು ಕೂಡ ನಾವು ಅದನ್ನ ಯಾವುದೂ ಕೂಡ ನಾವು ಬಳಸ್ಕೊಂಡಿಲ್ಲ. ಅವ್ರಿಗೆ ಏ ಇವ್ರಿಗೆ ಹಾಕ್ಕೊಡಿ ಅಂತ ಹೇಳಿದಾಗ ಅವರು ಶಿರಾ ತಾಲೂಕಿಗೆ ಹೋಗಿ ಬಂದು ಅವರು ನಮ್ಮ ಅಣ್ಣವರ ಶಿಷ್ಯರು ಬೇಕಾದಷ್ಟು ಜನ ಇದ್ದಾರೆ. ನಮ್ಮ ಶಿಷ್ಯರುಗಳಿಗಿಂತ ಹೆಚ್ಚಾಗಿ ನಮ್ಮ ಹಿರಿಯಣ್ಣವರ ಶಿಷ್ಯರುಗಳು ಭಾಳ. ಇವತ್ತು ನಮ್ಮ ಶಿಷ್ಯರು ನಮ್ಮ ಮಾತುಗಳು ಯಾರು ಕೇಳಲ್ಲ ಬಿಡಿ, ಆದರೆ ಅವರಲ್ಲಿರ್ತಕ್ಕಂಥ ಗೌರವ. ಮೊನ್ನೆ ಕೂಡ ಒಂದು ಚಿನ್ನದ ಅಂಗಡಿಗೆ ಹೋದಾಗ ಅವರು ಭಾಳ ಗೌರವದಿಂದ ಅವರ ಶಿಷ್ಯರು ನೋಡಿ ಕಳಿಸಿದ್ದಾರೆ. ಹಾಗಾಗಿ ನಮಗೆ ನಮ್ಮ ಅಣ್ಣವರಂದರೆ ನಮಗೆ ಒಂದು ಅಭಿಮಾನ, ಒಂದು ಆತ್ಮಗೌರವ ನಮಗಿದೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಡೀತಾ ಇದ್ದೀವಿ. ಇಲ್ಲೆಲ್ಲರೂ ಕೂಡ ನನಗೆ ಮಾತಾಡೋಕ್ಕೆ ಭಾಳ ದುಃಖ ಅನ್ನಿಸ್ತಾ ಇದೆ. ಇವತ್ತು ನಮಗೆ ಇಷ್ಟೆಲ್ಲ ಚೈತನ್ಯ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಅಣ್ಣವರು ಮತ್ತು ನಮ್ಮ ತಂದೆ ತಾಯಿಯರು. ಆ ಒಂದು ನೆರಳಿನಲ್ಲಿ ನಾವೆಲ್ಲರೂ ಕೂಡ ಇಷ್ಟೆಲ್ಲ ಎದೆಗಾರಿಕೆಯಲ್ಲಿ ಏನೇ ಕಷ್ಟ ಬಂದರೂ ಕೂಡ ನಿಭಾಯಿಸ್ತಕ್ಕಂಥ ಶಕ್ತಿ ಆ ತುಂಬತಕ್ಕಂಥ ಭಗವಂತನ ಕೊಟ್ಟಿದ್ದಾನಲ್ಲ, ನಿಮ್ಮೆಲ್ಲ ಸ್ನೇಹ ಇದೆಯಲ್ಲ, ಅದು ನಾನು ನಿಜವಾಗ್ಲೂ ನನಗೆ ಧೈರ್ಯ ತಕ್ಕಿರ್ತಕ್ಕಂಥ ನಮ್ಮ ಕುಟುಂಬಕ್ಕೆ ಬಂದಿರತಕ್ಕಂಥ ಒಂದು ಚೈತನ್ಯ ಅಂತ ನಾನಾದರೂ ಹೇಳೋದಕ್ಕೆ ಭಾವಿಸ್ತೀನಿ. ಹಾಗಾಗಿ ನಮ್ಮ ಚಂದ್ರಪ್ಪನವ್ರ ಮೇಲೆ ಅಭಿಮಾನ ಇಟ್ಟು ಎಲ್ಲರಿಗೂ ಕೂಡ ಪ್ರತ್ಯೇಕವಾಗಿ ಅವರು ಕರೆ ಮಾಡಿ ಬಂದಿದ್ದಾರೆ. ಎಲ್ಲರ ಹೆಸರು ಹೇಳೋಕ್ಕೆ ನಾನು ಶಕ್ತನಿದ್ದೇನೆ. ಅದರ ಸಮಯದ ಅಭಾವದಿಂದ ನಮ್ಮ ಈ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಂಡು ನಾಲ್ಕಾರು ಮಾತುಗಳನ್ನು ಹೇಳಿ ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಹೃದಯಪೂರ್ವಕ ಧನ್ಯವಾದಗಳನ್ನು.
ಭಾಳ ಸುಲಲಿತವಾಗಿ ರೇಗಿಸ್ತಾ ಇದ್ವಿ. ಅವ್ರು ಯಾವುದನ್ನು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಅದರಲ್ಲೂ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ, ಪ್ರತಿಭಾ ಕಾರಂಜಿಗೆ ಆ, ಮೊಮ್ಮಗನ ಸವಿನೆನಪಿಗಾಗಿ ನಮಗೆ ಡಾಲರ್ಸನ್ನು ಮಕ್ಕಳಿಗೆ, ಅಂದರೆ ಸೆಕೆಂಡ್ ಪ್ರೈಸನ್ನು ಮೊಮ್ಮಗನ ಫೋಟೋ ಹಾಕೋದ್ರ ಮೂಲಕ ನಮಗೆ ಸಹಕಾರ ನೀಡಿದ್ದಾರೆ. ಸರ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಅವರ ನಿವೃತ್ತಿ ಜೀವನ ಅತ್ಯುತ್ತಮವಾಗಿರಲಿ, ಅವರ ಆ, ಮಾರ್ಗದರ್ಶನ ಯಾವಾಗಲೂ ನಾವು ಇರೋವರೆಗೂ ಅವ್ರು ಇರಲಿ ಅಂತೇಳಿ ನಾವು ಹಿರಿಯರು ನಮಗೆ ಮಾರ್ಗದರ್ಶಕರು ಅಂತೇಳಿ ಭಾವಿಸ್ತಾ, ಅವರಿಗೆ ಬೀಳ್ಕೊಡೋದ್ಕಿಂತ ನಮ್ಮೊಂದಿಗೆ ಸದಾ ಜೊತೆಯಾಗಿರಿ, ನಾವೇನಾದ್ರು ತಪ್ಪು ಮಾಡಿದಾಗ ತಿದ್ದುತ್ತಾ ಇರಿ ಅಂತ ಹೇಳ್ತಾ, ದಂಪತಿಗಳಿಗೆ ಆಯುರ ಆರೋಗ್ಯ, ಆ, ಐಶ್ವರ್ಯ, ಆರೋಗ್ಯ ಹೆಚ್ಚಿನ ಕೊಡಲಿ ಅಂತೇಳಿ ಆ, ನಾನು ಬಯಸ್ತಾ ಅವರಿಗೆ ಒಂದು ಕಿರು ಸನ್ಮಾನವನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಭಾಳ ಅಪೋಸ್ ಮಾಡಿ ಹೇಳಿದ್ರು ಕೆಲವರಿಗೆ. ಅದೇ ರೀತಿ ಸಿಂಡಿಕೇಟ್ ಸೇರಿಕೊಂಡು ನಾವು ಅಲ್ಲಿ ಗೆಲ್ಲೋದಕ್ಕೆ ಅವಕಾಶ ಆಯಿತು. ನಂತರ ನಾನು ಇವರ ಸಂಪರ್ಕ ಬೆಳೆಸ್ದೆ. ಆದರೂ ಬೆಳೆಸ್ದು ಒಂದು ಎರಡು ಮೂರು ತಿಂಗಳು ಅಷ್ಟೇ. ಆಮೇಲೆ ಯಾಕೆ ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರು, ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ವಿ. ಗೋವಿಂದರಾಜು ಅವರು ಎಲ್ಲ ವಿಚಾರವನ್ನು ಹಂಚ್ಕೊಂಡಿದ್ದಾರೆ ನಿಮ್ಮೊಟ್ಟಿಗೆ, ಒಳ್ಳೇದು ಹೇಳಿದ್ದಾರೆ. ಆ ಹಿಂದ್ಗಡೆ ಚಂದ್ರಪ್ಪ ಸರ್ ಏನೇನು ಮಾಡ್ತಾ ಇದ್ರು ಅದನ್ನು ಹೇಳಿದ್ದಾರೆ. ಈ ತಾಲೂಕಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘ ಮತ್ತು ಸರ್ಕಾರಿ ನೌಕರ ಸಂಘ ಇಬ್ಬರು ಬಲಿಷ್ಠವಾಗಿ ಒಳ್ಳೆಯ ಮಾರ್ಗದರ್ಶನ ಮಾಡಿದ್ದಾರೆ. ಇವರು ಬಲಿಷ್ಠವಾಗಿದ್ದಾರೆ ಸಾರನ್ನು, ಮತ್ತು ಚ ಚಂದ್ರಶೇಖರ ಸರ್ ಆ ಒಂದು ಬಲಿಷ್ಠವಾಗಿ ಸಂಘವನ್ನು ಕಟ್ಟಿ ಎಲ್ಲರನ್ನು ಗೆಲ್ಸ್ಕೊಂಡು ಅದೇ ರೀತಿ ಹಿಂಗೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲೂ ಭೇದ ಭಾವ ಬರ್ದಿದ್ದಂಗೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಮುಂದೆ ಇವರ ಮಾರ್ಗದರ್ಶನ ಮತ್ತೆ ಚಂದ್ರಶೇಖರ್ ಅವ್ರ ಮಾರ್ಗದರ್ಶನ, ಮಾದೇವಪ್ಪ ಸರ್ ಅವ್ರ ಮಾರ್ಗದರ್ಶನ, ಇವ್ರ ಕುಟುಂಬದ ಮಾರ್ಗದರ್ಶನ ಬೇಕು. ಈ ಒಂದು ಅದೇ ಬಿ ಒ ಸರ್ ಹೇಳ್ದಂಗೆ ನಿವೃತ್ತಿ ಆಗೋವಾಗ ಎಷ್ಟು ಜನ ಇದ್ರು ಅನ್ನೋದು ಮುಖ್ಯ. ನಾವು ಸೇವೆಗೆ ಸೇರೋದು ನೆನ್ಸ್ಕೊಂತೀವಿ, ನಿವೃತ್ತಿ ಆಗಿದ್ದ ದಿವಸ ನೆನ್ಸ್ಕೊಂತೀವಿ. ಸೇವೆಗೆ ಸೇರಿದಾಗ ಇಂಥವ್ರು ಇದ್ರು, ಇಂಥವ್ರು ನಮ್ಮನ್ನ ಬಿ ಒ ಆಗಿದ್ರು, ಇಂಥವ್ರು ಇ ಸಿ ಒ ಆಗಿದ್ರು, ನಾವು ಇಂಥ ಊರಿಗೆ ಹೋದ್ವಿ, ಅವ್ರು ನಮ್ಮನ್ನ ರಿಪೋರ್ಟ್ ಮಾಡ್ಕೊಂಡ್ರು ಅನ್ನೋದು.
ಮಗನಾದ ಆನೇಕಲ್ ತಾಲೂಕಿನ ಗೆರಟಿಗಿನ ಬೆಲೆಯಲ್ಲಿ ಜನಿಸಿರುವರು. ತುಂಬು ಕುಟುಂಬದಿಂದ ಬಂದ ಪೂರ್ಣಚಂದ್ರ ನಿವೇದನಂತೆ ತಪ್ಪಾಗಲಾರದ ಒಂದರಿಂದ ನಾಲ್ಕನೇ ತರಗತಿ ಗೆರಟಿನಬೆಲೆ ಶಾಲೆಯಲ್ಲಿ ಓದಿ ಐದನೇ ತರಗತಿ ಪದವಿಗೆ ಆನೇಕಲ್ನಲ್ಲಿ ಕುಟುಂಬದ ಪ್ರೋತ್ಸಾಹದಿಂದ ಶಿಕ್ಷಣವನ್ನು ಪೂರೈಸಿ ಟಿ ಸಿ ಎಸ್ ಶಿಕ್ಷಣವನ್ನು N S V K Jayanagar ಇಲ್ಲಿ ತಾಳ್ಮೆ ಮತ್ತು ಏಕಾಗ್ರತೆಯಿಂದ ಮುಗಿಸಿ ಇಪ್ಪತ್ತೇಳು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶಿಕ್ಷಕ ವೃತ್ತಿಗೆ ಕನಕಪುರ ತಾಲೂಕಿನ ಬಿಳಗನಕುಪ್ಪೆಯಲ್ಲಿ ಸೇವೆಗೆ ಬಲಿಷ್ಠವಾದ ತಾಳ್ಮೆ ಮತ್ತು ನಗುವಿನ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಮಕ್ಕಳಿಗೆ ವಿದ್ಯಾದಾನ ಮಾಡಿ ಶಾಂತಿ ಪ್ರಿಯ ಎನಿಸಿಕೊಂಡಿರುವರು. ನಂತರ ಹೋರಾಟಗಾರರಾಗಿ ಮತ್ತು ಹೊಂದಾಣಿಕೆಯ ದಾರದ ಕೇಂದ್ರ ಬಿಂದುವಾಗಿ ಆನೇಕಲ್ಗೆ ಆಗಮಿಸಿ ಮಾದಪ್ಪನದೊಡ್ಡಿ ಶಾಲೆಯಲ್ಲಿ ಗ್ರಾಮಾಂತರ ಮಕ್ಕಳಿಗೆ ಸೇವೆ ನೀಡಿದ್ದು ಅದ್ಭುತವಾಗಿದೆ. ಪ್ರೀತಿ ಎಂಬುದು ಬಲವಾಗಿರಬೇಕು, ಬಲವಂತವಾಗಿ ಇರಬಾರದು ಎಂಬುದನ್ನು ನಿಮ್ಮ ಸ್ನೇಹಿತರಿಗೆ ನೀವು ಹೇಳಿಕೊಟ್ಟಿದ್ದು ಮೆಚ್ಚುಗೆಯಾಗಿದೆ. ನಂತರ ಎರಡು ಸಾವಿರದ ಆರರಲ್ಲಿ ಹೆಚ್ಚುವರಿಯಾಗಿ ಬ್ಯಾಗಡದೇನಹಳ್ಳಿ ಶಾಲೆಗೆ ವರ್ಗಾವಣೆಗೊಂಡು ಇಲಾಖೆಯ ಮತ್ತು ವಿದ್ಯಾರ್ಥಿಗಳಿಗೆ ಮೆಚ್ಚುಗೆಯಾಗಿರುವಿರಿ. ನಂತರ ತನ್ನನ್ನು ತಾನು ಬದಲಾಯಿಸಿಕೊಳ್ಳಬೇಕು ಎನ್ನುವ ದಿಕ್ ದಿಟ್ಟಿನಲ್ಲಿ ಸಿ ಆರ್ ಪಿ ಆಗಿ ಸಬ್ಮಂಗಲ ಕ್ಲಸ್ಟರ್ ನಿಯೋಜನೆಗೊಂಡು ನಿಮ್ಮ ಬಲ ಬದಲಾವಣೆಗೆ ನೀವೇ ಕಾರಣರಾಗಿರುವಿರಿ. ಕುಟುಂಬದ ಬಲದೊಂದಿಗೆ ಕೂಡಿದ್ದರೂ ಕೂಡ ಶಾಂತಿಯ ಮಾರ್ಗವನ್ನು ಅನುಸರಿಸಿದ್ದು ನಿಮ್ಮನ್ನು ಪ್ರೀತಿಸುವ ಮತ್ತೊಂದು ಕಾರಣವಾಗಿದೆ. ನಂತರ ಮಾಯಸಂದ್ರದಲ್ಲಿ ಸಿ ಆರ್ ಪಿ ಆಗಿ ಅನುಭವಗಳ ಮೂಟೆಯನ್ನು ಸಮಾಜಕ್ಕೆ ನೀಡಿರುವಿರಿ. ಸರಳ ಮತ್ತು ಸಜ್ಜನಿಕೆ ಜೀವನದ ವ್ಯಕ್ತಿತ್ವವನ್ನು ನಡೆ ನುಡಿ ನಾವು ನಾವು ಕಂಡಂತೆ ನಿಮ್ಮಲ್ಲಿ ಬಲಿಷ್ಠವಾಗಿರ್ತಕ್ಕಂಥದ್ದು.
ಏನಾದ್ರು ಅಲ್ವಾ ಸರ್? ಆಗಸ್ಟ್ ಒಂದನೇ ತಾರೀಕು ನಾವಿಬ್ರು ಜಾಯ್ನ್ ಆದ್ವಿ. ಈ ಆಗಸ್ಟ್ಗೆ ಇಸಿದೀವಿ. ನಮ್ಮ ಜೊತೆ ಇದ್ದದ್ದವರು ಕೇವಲ ಒಂದು ಒಂದು ವರ್ಷ ಇಲ್ಲ ಎರಡು ವರ್ಷ ಇರ್ಬೋದು. ಆಮೇಲೆ ಕಾರಣಾಂತರಗಳಿಂದ ಅವರು ನಮ್ಮ ಸ್ಟೇಟನ್ನು ಬಿಟ್ಟು ಬಂದರೂ ನಮ್ಮ ಒಡನಾಟ ಹಾಗೇ ಇದೆ. ತೊಂಬತ್ತೈದರಲ್ಲಿ ಹೇಗಿತ್ತು ಈಗೂ ಅದೇ ರೀತಿಯೇ. ನಮ್ದೇನಾದರೂ ಕುಂದು ಕೊರತೆಗಳಿದ್ರೆ ಆ ಒಂದು ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋದಾಗಲಿ ಅಥವಾ ಏನಾದರೂ ಸಮಸ್ಯೆಗಳು ಬಂದಾಗ ಅದನ್ನು ಪರಿಹಾರ ಮಾಡ್ಕೊಳ್ಳೋದಾಗಲಿ ನಮ್ದು ಅದೇ ರೀತಿ ನಮ್ಮ ಒಂದು ಬಾಂಧವ್ಯ ಇದೆ, ಮುಂದೆನೂ ಹಾಗೆ ಇರಬೇಕು. ಅವರು ಈ ನಿವೃತ್ತಿಯನ್ನು ಆ ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಅವರ ಕುಟುಂಬವನ್ನು ಇನ್ನೂ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತಾ ನಮ್ಮನ್ನ ಇಲ್ಲಿಗೆ ಆಹ್ವಾನಿಸಿದ್ದಕ್ಕೆ ಅವರಿಗೆ.
ಶಿಕ್ಷಕ ಸಮುದಾಯಕ್ಕೆ ಪ್ರಾತಃ ಕಾಲ ಶುಭೋದಯವನ್ನು ಇರುವಂಥ ಸಹಶಿಕ್ಷಕರು ಹಾಗೂ ನನ್ನ ಆತ್ಮೀಯ ಗೆಳೆಯರಲ್ಲಿ ಒಬ್ಬರಾದ ಶ್ರೀ ಚಂದ್ರಪ್ಪನವರನ್ನು ಬೀಳ್ಕೊಡುಗೆ ಸಮಾರಂಭಕ್ಕೆ ನಾನು ಭಾಗಿಯಾಗಿರೋದು ತುಂಬ ಸಂತೋಷ ಪಡ್ತಾ ಇದ್ದೀನಿ. ಕಾರಣ, ಅವರು ತಮಿಳುನಾಡಿನಲ್ಲಿ ರಾಜ್ಯ ಮಟ್ಟದ ಶಿಕ್ಷಕರ ನೇಮಕಾತಿಯಲ್ಲಿ ನಾವು ಮೂರು ಜನ ಶಿಕ್ಷಕರು ಮತ್ತು ಇನ್ನೊಬ್ಬರು ಇದ್ದಾರೆ. ನಾವು ನಾಲ್ಕು ಜನ ಬಂದು ಗಂಡಸರಾಗಿ ಅಲ್ಲಿ ನೇಮಕಾತಿ ಆದ್ವಿ. ಆದರೆ ದುರದೃಷ್ಟವಶಾತ್ ಅವರು ನಮ್ಮ ಜೊತೆ ಹೆಚ್ಚು ಕಾಲ ಉಳಿಯೋಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೂ ಬಂದು ಕರ್ನಾಟಕದಲ್ಲಿ ಅವರು ಶಿಕ್ಷಕರಾಗಿ ಒಳ್ಳೆಯ ಹೆಸರನ್ನು ಪಡ್ಕೊಂಡು ಇಂದು ನಿವೃತ್ತಿ ಆಗ್ತಾ ಇರೋದು ಸಂತೋಷ ವಿಷಯ.
Sir sir
ಆದ್ರೂ ನಮ್ಮ ಜೊತೆ ಇದ್ದಂಥ ಕೆಲವೇ ದಿನಗಳಲ್ಲಿ ಅವರು ತುಂಬ ಆತ್ಮೀಯವಾಗಿ ಸೌಜನ್ಯವಾಗಿ ನಮ್ಮ ಜೊತೆ ನಡ್ಕೊತಾ ಇದ್ರು ಅಂತೇಳಿ ಭಗವಂತನವರ ಈ ನಿವೃತ್ತಿ ಜೀವನವನ್ನು ಎಲ್ಲ ರೀತಿಯ ಸೌಭಾಗ್ಯಗಳನ್ನು, ಆಯಸ್ಸನ್ನು, ಆರೋಗ್ಯವನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
hello.
ಎಲ್ಲ ಸದಸ್ಯರೇ, ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲ ನನ್ನ ಹಿತೈಷಿಗಳೇ, ಸಾಮಾನ್ಯವಾಗಿ ನಾನು ಟೀಚರ್ಸ್ ಕೆಲಸಕ್ಕೆ ಬರಬೇಕಾದ್ರೆ ಹೋರಾಟ ಮಾಡಿ ಬಂದಿರೋದು. ನಾನು ಕೆಲಸ ತಮಿಳ್ನಾಡಲ್ಲಿದ್ದೆ, ಕರ್ನಾಟಕದಲ್ಲಿ ಅನೌನ್ಸ್ ಮಾಡಿದ್ರು. ಪಟ್ಟಿ ಬಿಡುಗಡೆ ಮಾಡಿದಾಗ ಟೈಮ್ ಇರುತ್ತೆ, ಪ್ರಾವಿಷನಲ್ ಪಟ್ಟಿ ಹಾಕಿದ್ರು. ಹೋಗಿ ನೋಡಿ ಅದು ನೋಡಿ ಅಬ್ಜೆಕ್ಷನ್ ಹಾಕಿದೆ. ನನಗೆ ಮೂರನ ಮೂರು ಬಿ ಗ್ರೂಪಲ್ಲಿ ನನಗಿನ್ನ ಮೇಲೆ ಒಬ್ಬರಿದ್ರು. ಆವಾಗ ನೋಡಿ ನಾನು ಅರ್ಜಿ ಹಂಗೆ ಹಾಕಿದೆ. ಆವಾಗ ಅವ್ರ ಹೆಸರು ಹೋಗಿ ನನ್ನ ಹೆಸರು ಬಂತು. ಆವಾಗ ಅದಕ್ಕೆ ಮೊದಲು ಅದಾಯ್ತಲ್ಲ, ಆಮೇಲೆ ಎಷ್ಟು ದಿನ ಆಯಿತು ವೆರಿಫಿಕೇಷನ್ಗೆ ಹೋಗಲಿಲ್ಲ ನಾನು.
ಅವತ್ತಿಂದನೇ ಹೋರಾಟ.
ನೋಟಿಸ್ ಕಳಿಸಿದ್ರು, ಏಳು ದಿವಸದೊಳಗೆ ನೀನು ಬಂದು ವೆರಿಫಿಕೇಷನ್ ಮಾಡಿಲ್ಲ ಅಂದರೆ ನಿನ್ನ ಇದು ನೇಮಕಾತಿ ಪಟ್ಟಿಯಿಂದ ಕೈ ಬಿಡಲಾಗುವುದು ಅಂತ. ಆ ತಕ್ಷಣವೇ ಆವಾಗ ನಾನು ತಮಿಳ್ನಾಡಲ್ಲಿದ್ದೆ, ನನ್ನ ಹತ್ರ ಮಾರ್ಕ್ಸ್ ಕಾರ್ಡ್ಗಳೇನು ಇರಲಿಲ್ಲ. ಆ ತಕ್ಷಣ ನನ್ನ ಕೈಗೆ ಸಿಕ್ತು, ತಕ್ಷಣ ಹೋಗಿ ವೆರಿಫಿಕೇಷನ್ ಮಾಡಿಸ್ದೆ. ರಾಜಣ್ಣ ಅಂತ ಡಿ ಟಿ ಪಿ ಆಫೀಸ್ ಗ್ರಾಮಾಂತರದಲ್ಲಿದ್ದರು. ಏಯ್ ನಿನ್ಗೇನು ವಾಲ್ಗ ಒದ್ದ ಒದ್ದೆ ಎತ್ಕೊಂಡ್ಬರ್ಬೇಕಾ ನಿನಗೆ, ಇಷ್ಟು ದಿನ ಆಗಿದೆ ಏನು ಮಾಡ್ತಾ ಇದೀಯಾ ಅಂದರು. ಆಮೇಲೆ ಸಿಕ್ತು ಅನ್ನಿ. ಹಾಗಾಗಿ ಹೋರಾಟ ಮಾಡಿ ತಗೊಂಡಿರೋದು. ನಾನು ಆವತ್ತು ನೋಡಿ ಅದು ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ನನಗೆ ಕೆಲಸ ಸಿಗ್ತಾ ಇರಲಿಲ್ಲ. ಮತ್ತು ಇನ್ನೂ ಇನ್ನೂ ಮುಖ್ಯವಾಗಿ ನಮ್ಮ ತಂದೆ ತಾಯಿಗಳು ನನಗೆ ಈ ಎಜುಕೇಷನ್ ಕೊಡಿಲ್ಲ ಅಂದಿದ್ರೆ ನಾನು ಇದಕ್ಕೆ ಬರೋಕ್ಕಾಗ್ತಾ ಇರಲಿಲ್ಲ. ಆವಾಗ ನಾವು ಓದ್ತಾ ಇರೋ ಕಾಲದಲ್ಲಿ ಉರಿ ಮಿಷನ್ಗಳು ಹೆಚ್ಚಿತ್ತು ಆನೇಕಲ್ಲಲ್ಲಿ. ನಮ್ಮೂರಿಂದನೇ ಮೂವತ್ತ್ನಾಲ್ಕು ಜನ ಬರ್ತಾಯಿದ್ರು. ಆ ಕೆಲ್ಸಕ್ಕೆ ಹಾಕ್ಬಿಟ್ಟಿದ್ರೆ ನನಗೆ ಈ ಕೆಲ್ಸಕ್ಕೆ ಬರೋಕ್ಕಾಗ್ತಾ ಇರಲಿಲ್ಲ, ನಿಮ್ಮೆಲ್ಲರನ್ನೂ ನೋಡೋಕ್ಕಾಗ್ತಾ ಇರಲಿಲ್ಲ. ಎಷ್ಟು ಹೇಳಿ ನಾನು ಎರಡು ಮಾತು.